ಈ ಜನ ಅವನ ವರ್ತನೆ, ಅವನ ನಡವಳಿಕೆಯೇ ಮೇಯ್ನ್ ಕಂಪ್ಲೇಂಟು. ಈಗ ನಾನೊಬ್ಬ ಲಂಚ್ಕೋರಾಗಿದ್ದೀನಿ ಅಂತಂದರೆ ನನ್ನ ಮೇಲೆ ಯಾವನೋ ಕಂಪ್ಲೇಂಟ್ ಕೊಡೋದಲ್ಲ, ನಾನು ನಡ್ಕೊಳ್ಳೋಂಥ ವ್ಯವಹಾರಗಳು, ಆ ರೈಡ್ ಮಾಡುವಂತಹ ಪ್ರತಿಯೊಂದು ಕ್ರಿಯೆಗೂ ನಾನು ವೈಯಕ್ತಿಕವಾಗಿ ಜವಾಬ್ದಾರನಾಗಿರ್ತೇನೆ. ವೈಯಕ್ತಿಕ ದ್ವೇಷದಿಂದ ಆ ರಾಜಕಾರಣಿ ಮನೆ ಮೇಲೆ ನಾನು ನುಗ್ಗಿದ್ದೀನಿ ಅಂದರೆ, ವೈಯಕ್ತಿಕವಾಗಿ ಇನ್ನೇನೋ ಹಿತಾಸಕ್ತಿ ಇಟ್ಕೊಂಡು ಇನ್ಯಾರಿಂದನೋ ಲಂಚ ತಿಂದು ಇವ್ರ ಮೇಲೆ ಕೇಸ್ ಹಾಕಿದ್ದೀನಿ ಅಂದರೆ, ಅಥವಾ ಯಾವುದೋ ಒಬ್ಬ ರಾಜಕೀಯ ಪಕ್ಷ ನನಗೆ ಛೂ ಬಿಡ್ತಂತ ಅಲ್ಲಿ ಹೋಗಿ ಕಚ್ಚಿದ್ದೀನಿ ಅಂತ ಅಲ್ವೇ ಅಲ್ಲ, ಅದು ಪ್ರಿಲಿಮಿನರಿ ಎನ್ಕ್ವೈರಿನ ಗುಪ್ತವಾಗಿ ಮಾಡ್ತೀವಿ. ಸೊ ಯಾವ್ಯಾವುದು ಸರ್ವೆ ನಂಬರ್ ಇರುತ್ತೆ, ಆ ಲ್ಯಾಂಡ್ ಯಾವುದು, ಅದನ್ನೆಲ್ಲ ರೆವಿನ್ಯೂ ಅಧಿಕಾರಿಗಳ ಹತ್ರ ಹೋಗಿ ಅಕ್ರಮ ಆಸ್ತಿಯನ್ನು ಮಾಡಿದ್ದಾನೆ ಇವನು, ಕೆಲ್ಸಕ್ಕೆ ಸೇರಿದಾಗ ಇವನು ಡಿಕ್ಲೇರ್ ಮಾಡ್ಕೊಂಡಾಗೆ, ಅವನೇ ಡಿಕ್ಲೇರ್ ಮಾಡ್ಕೊಂಡ್ರಾಗೆ ಒಂದು ಮನೆ ಮತ್ತು 2 ಎಕರೆ ಜಮೀನಿತ್ತು, ಆಮೇಲೆ ಬರೀ ಸಂಬಳ ಅಂದರೆ ಅದಷ್ಟನ್ನು ಬಿಟ್ಟರೆ ಇಲ್ಲಿವರೆಗೂ ಅದಕ್ಕೆಲ್ಲ ಸೇರಿ ಒಂದು 10 ಲಕ್ಷ ರೂಪಾಯಿ ಆಗ್ಬೋದು. ಆದರೆ ಅವನು 2.5 ಕೋಟಿ ರೂಪಾಯಿನ ಆಸ್ತಿ ಮಾಡಿದ್ದಾನೆ. ಈಗೆಲ್ಲ ED ಅವ್ರು ಹೋಗಿದೆ, ಯಾವುದೋ ಮಂತ್ರಿ ಮನೆಗೆ ನುಗ್ಗಿದ್ರು, ಇದಿಲ್ಲಿ ನುಗ್ಗಿದ್ರು, ಯಾರೋ ಇವರೇನೋ BJP ಅವರು ಕಳಿಸಿರೋಂಥ ನಾಯಿಗಳ ಥರ ಬಂದ್ಬಿಟ್ಟಿದ್ದಾರೆ.
ದಿಢೀರ್.
ನಾನು ಅವನು ಹೋಗೋಂಥ ಅಧಿಕಾರಿ ಸರ್ಕಾರಿ ನೌಕರ, ಯಾವುದೋ ಪೊಲಿಟಿಕಲ್ ಪಾರ್ಟಿ ಹೇಳುತ್ತೆ ಅಂತ ಅಲ್ಲ. ಇವನು ಮಾಡಿದರೆ, ಇವನು ಅಪರಾಧ ಮಾಡಿದ್ದರೆ ಮಾತ್ರನೇ ನಾವು ಆ್ಯಕ್ಷನ್ ತಗೋಬೋದು. ನಾವೇ ಆಗಲಿ, ED ಅವರೇ ಆಗಲಿ, ಅಥವಾ IT ಅವರೇ ಆಗಲಿ, ಅಥವಾ CBI ಆಗಲಿ, ಅವನು ತಪ್ಪು ಮಾಡಿರಬೇಕು. ಹೇಳ್ತಾನೆ, ಸರ್ ನಿಮ್ದು ಏನಂತೆ ನಾನು ನಡ್ಕೊಳ್ತೀನಿ, ದಯಮಾಡಿ ನಾನು ಡಯಾಲಿಸಿಸಲ್ಲಿರೋದು, ಡಯಾಲಿಸಿಸ್ ಮೂತ್ರಪಿಂಡದ ತೊಂದರೆ, ಅದಕ್ಕೆ ನನಗೆ ಅದೆಲ್ಲ ಮಾಡಿಸ್ಬೇಕು, ವಾರಕ್ಕೆ ಒಂದು ಸರಿ ನಾನು ಮಾಡಿಸ್ಲೇಬೇಕು, ಈಗಾಗಲೇ 4 ದಿನ ಆಗೋಯ್ತು, ನಾನು ಮಾಡಿಸ್ಬೇಕಾಗಿದೆ ಅಂತ ಹೇಳ್ತಾನೆ. ಇವನು ಅವನನ್ನು ಬಿಡೋದೇ ಇಲ್ಲ. ಅವೆಲ್ಲ ನಾಟಕ, ನಾವು ಏನು ಸ್ಟೇಷನಿಗೆ ಬಂದಾದಮೇಲೆ ನಿಮಗೆಲ್ಲ ಬರಬಾರದು ರೋಗ ಎಲ್ಲ ಬರ್ತದೆ, ನಾನು ಬಿದ್ದಿರಲ್ಲ ಇಲ್ಲಿ ಅಂತೇಳಿ.
ನೀವು ಲೋಕಾಯುಕ್ತ ಇಲಾಖೆಯಲ್ಲಿ ವರ್ಕ್ ಮಾಡಿದ್ದೆ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ನಮಗೆಲ್ಲ ಏನನ್ಸುತ್ತೆ ಅಂತ ಹೇಳಿದರೆ ರಾಜಕೀಯ ಒತ್ತಡಕ್ಕೋ ಏನೋ ರೈಡ್ ಮಾಡ್ತೀರಾ, ಅಥವಾ ಆಡಳಿತ ಪಕ್ಷ ಇರುತ್ತಲ್ಲ ಅದ್ರ ಪರವಾಗಿ ಏನೋ ರೈಡ್ ಮಾಡ್ತೀರಾ, ಅಥವಾ ನಿಮಗೆ ಇಂಟೆನ್ಷನಲಿ ಯಾವುದೋ ಪ್ರಭಾವಿ ವ್ಯಕ್ತಿಗಳ ಒಳಗಾಗಿ ನೀವು ರೈಡ್ ಮಾಡ್ತೀರಾ ಏಕಾಏಕಿ ಅಂತ ಜನಸಾಮಾನ್ಯರು ಈ ರೀತಿಯಾಗಿ ಲೋಕಾಯುಕ್ತ ಇಲಾಖೆಗಳ ಬಗ್ಗೆ
ಆ ಬಗ್ಗೆ ವಿಪರೀತವಾದ ಸುದ್ದಿ ಇದೆ. ಎಲ್ಲರಿಗೂ ಒಂದು ರೀತಿ ನಂಬಿಕೆನೂ ಬಂದಿದೆ. ತುಂಬ ಜನ ಅಧಿಕಾರಿಗಳೇ, ಏನು ನೀವೆಲ್ಲ ಬರೀ ಇವ್ರನ್ನ ಮಾತ್ರ ಹಿಡಿತಾ ಇದ್ದೀರಾ, ಈಗ ಹೇಳಲೇಬೇಕು ಅಂದರೆ ಬರೀ ಕಾಂಗ್ರೆಸ್ನವ್ರನ್ನ ಮಾತ್ರ ಹಿಡಿತಾ ಇದ್ದೀರಾ, BJP ಅವ್ರನ್ನ ಯಾಕೆ ಹಿಡಿಬಾರ್ದು, ಎಲ್ಲ ಬರೀ ಅವರು ಹೇಳ್ಕೊಟ್ಟಾಗ ಮಾಡ್ತೀರಾ ಅಂಥೇಳಿ.
ಏನು ರಾಜಕೀಯ ಪ್ರಭಾವ ಇರುತ್ತಾ?
ನೋಡಿ, ಲೋಕಾಯುಕ್ತದ ಮೇಲೆ ಯಾವ ರಾಜಕಾರಣಿಯ ಪ್ರಭಾವನೂ ಇರೋದಿಲ್ಲ. ಯಾವುದು ಹಾಗಿದ್ರೆ ಪ್ರಭಾವ ಇರೋದು?
ಯಾವುದು?
ಇವನು ಲಂಚಕೋರ, ಅಗತ್ಯಕ್ಕಿಂತ ಹೆಚ್ಚು ಹಣನ ಅಮಾಸಿಂಗ್ ಆಫ್ ವೆಲ್ತ್ ಅಂತ ಹೇಳ್ತೀವಲ್ಲ, ಅವನು ತನ್ನ ಗೊತ್ತಾದ ಆದಾಯದ ಮೂಲಕ್ಕಿಂತ ಹೆಚ್ಚು ಆದಾಯ ಇದನ್ನು ಆಸ್ತಿ ಪಾಸ್ತಿ ಮಾಡಿದ್ದಾನೆ, ಹಣ ಇಟ್ಕೊಂಡಿದ್ದಾನೆ, ಶೇಖರಣೆ ಮಾಡಿದ್ದಾನೆ ಅಂತ ದೂರು ಬಂದರೆ ಅವಾಗ ನಾವು ತಗೊಳ್ತೀವಿ. ಆದರೆ ಯಾವನೋ ಒಬ್ಬ ಮಾಡಿದ್ದಾನೆ ಅಂತ ಅವ್ನು ಲಂಚ್ಕೋರ ಅಂತ ನಮಗೆ ಗೊತ್ತು, ಅವನು ಇಷ್ಟೊಂದು ಮಾಡಿದ್ದಾನೆ ಅಂತ ನಮಗೇನು ಕನಸು ಬಿದ್ದಿರುತ್ತಾ?
ದೂರೇ ಕೊಟ್ಟಿರಲ್ಲ.
ಆದರೆ ಕಂಪ್ಲೇಂಟ್ ಇನ್ಫಾರ್ಮೇಷನ್ ಆ ರೀತಿ ಬರುತ್ತೆ. ಯಾವುದೋ ಪೊಲಿಟಿಕಲ್ ಪಾರ್ಟಿ ಹೇಳುತ್ತೆ ಅಂತ ಅಲ್ಲ, ಇವನು ಮಾಡಿದರೆ, ಇವನು ಅಪರಾಧ ಮಾಡಿದ್ದರೆ ಮಾತ್ರನೇ ನಾವು ಆ್ಯಕ್ಷನ್ ತಗೋಬೋದು. ನಾವೇ ಆಗಲಿ, ED ಅವರೇ ಆಗಲಿ, ಅಥವಾ IT ಅವರೇ ಆಗಲಿ, ಅಥವಾ CBI ಆಗಲಿ, ಅವನು ತಪ್ಪು ಮಾಡಿರಬೇಕು. ಏನೂ ತಪ್ಪು ಮಾಡದೇ ಇರೋಂಥ ಅವನ್ನ ಯಾಕೆ ಹಿಡಿಯುತ್ತಾರೆ? ಅವನು ಮತ್ತೆ ಹಾಗಿದ್ರೆ ಬರೀ ಕಾಂಗ್ರೆಸ್ನವ್ರನ್ನೇ ಹಿಡಿತೀರಲ್ಲ ಅಂತ ಇವರಂತಾರೆ, ಅಥವಾ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದರೆ ಬರೀ BJP ಅವ್ರನ್ನೇ ಹಿಡಿತಾರಲ್ಲ.
ಬಿಜೆಪಿ ಅವರು ಹೇಳ್ತಾರೆ. ಹೌದು.
BJP GJP ಅಲ್ಲ ಇಲ್ಲಿ, ಅವನ ಅಪರಾಧಿಯೇ ಅಲ್ಲವೇ, ಅವನು ಹಣನ ಹೇಗೆ ಮಾಡಿದಾನ, ಇಟ್ಟಿದ್ದಾನ ಇಲ್ವಾ ಅಂತ ನೋಡ್ತೀವಿ. ನೋಡಿ ಮೇಡಮ್, ಈಗ 10 ಲಕ್ಷ ರೂಪಾಯಿಗಿಂತ ಹೆಚ್ಚು ನಗದನ್ನು ಒಬ್ಬ ಮನೇಲಿ ಇಟ್ಕೊಳಕ್ಕೆ ಬರೋಲ್ಲ, ಇನ್ಫಾರ್ಮೇಷನ್ ಇರಬೇಕು. ಅದಕ್ಕೆ ಲೆಜಿಟಿಮೇಟ್ ಅಮೌಂಟ್ ಅಂತ ಇರ್ಬೋದು. ಇವತ್ತು ನಾನು ನಮ್ಮ ಮನೆಯೇ ಮಾರಿಬಿಟ್ಟು ನಾನು 80 ಲಕ್ಷ ರೂಪಾಯಿ ಮನೇಲಿ ಇಟ್ಟಿರ್ಬೋದು. ಆ 80 ಲಕ್ಷ ರೂಪಾಯಿ ಯಾವುದು ಅಂತ ನಾನು ಲೆಕ್ಕ ಕೊಡೋ ಆಗಿರ್ತೀನಿ.
ಹೌದು.
ಬಂದು ಕೇಳಿದ್ರೆ ಹೌದು ಮೊನ್ನೆ ಎಲ್ಲ ರಿಜಿಸ್ಟ್ರೇಷನ್ ಆಯಿತು, ನಾನು ಮನೇಲಿ ಇಟ್ಕೊಂಡಿದ್ದೀನಿ ಅಂದರೆ ಯಾರೂ ಅದನ್ನೇನು ಟಚ್ ಮಾಡಲ್ಲ. ಆದರೆ ನನ್ನ ಮನೆಯಲ್ಲಿ 12 ಲಕ್ಷ ರೂಪಾಯಿ ಸಿಕ್ತು ಅಂತಂದರೆ ಟೈ ಅಂತ ಬಂದೇ ಬಿಡ್ತಾರೆ. ಇನ್ಕಮ್ ಟ್ಯಾಕ್ಸ್ನವರು ಬರ್ತಾರೆ, ED ಬರ್ತಾರೆ. ಆಮೇಲೆ ಈ ಹಣದ ವಹಿವಾಟು ಬೇರೆ ಬೇರೆ ಕಡೆ ಎಲ್ಲ ನಡೆದಿದೆ ಅನ್ನೋ ಇನ್ಫಾರ್ಮೇಷನ್ನು ಗೊತ್ತಾಗಿ ಅದಕ್ಕೆ ದುಡ್ಡು ಸಿಗುತ್ತೆ. ಸುಮ್ಮನೆ ಯಾರ ಮೇಲೂ ಕೇಸ್ ಹಾಕೋಕ್ಕಾಗಲ್ಲ. ಅದು ಮೊದಲಿಗೆ ನಾವು ತಿಳ್ಕೊಬೇಕಾದ್ದು. ಹಾಗಿದ್ರೆ ಯಾವ ಥರ ನಿಮಗೆ ಸಿಗುತ್ತೆ ಅಂಥೇಳಿ ನಾನು ಆಗಲೇ ಹೇಳಿದಾಗೆ, ಈ ಜನ ಅವನ ವರ್ತನೆ, ಅವನ ನಡವಳಿಕೆಯೇ ಮೇಯ್ನ್ ಕಂಪ್ಲೇಂಟು. ಈಗ ನಾನೊಬ್ಬ ಲಂಚ್ಕೋರಾಗಿದ್ದೀನಿ ಅಂತಂದರೆ ನನ್ನ ಮೇಲೆ ಯಾವನೋ ಕಂಪ್ಲೇಂಟ್ ಕೊಡೋದಲ್ಲ, ನಾನು ನಡ್ಕೊಳ್ಳೋ ಅಂಥ ವ್ಯವಹಾರಗಳು. ನಾನು ಆಗಲೇ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಬಗ್ಗೆ ಹೇಳಿದಾಗೆ ಅವನು ಕೊಡಬಾರದು ಕಷ್ಟ ಕೊಡೋದು, ತನ್ನ ಅಧಿಕಾರದ ದುರುಪಯೋಗ ಮಾಡ್ಕೊಂಡಿದ್ದಾನೆ ಅಂದಾಗ ಜನ ಅವರೇ ಎದ್ದು ಬಂದುಬಿಡ್ತಾರೆ. ಸುಮ್ಮನೆ ಕೂತಿದ್ದವ್ರನ್ನ ನೀವು ಚುಚ್ಚಿ ಚುಚ್ಚಿ ಎಬ್ರಿಸ್ದಾಗೆ ಬಂದು ಸಣ್ಣ ಒಂದು ಅಳಿಲು ಕೂಡ ತನ್ನ ಪಂಜಾನ ಹಿಡ್ಕೊಂಡು ಕೆಬರಕ್ಕೆ ಬಂದ್ಬಿಡುತ್ತೆ. ಸೇಮ್ ಆಗೋದು ಅದೇ ಥರ. ಯಾವನ ಮೇಲೆ ಯಾರು ಇವತ್ತು ರೈಡ್ ಮಾಡಿದ್ರು ಅಂತಂದರೆ ಇವನ ದುರ್ವರ್ತನೆ, ಇವನ ಮೋಸಗಾರಿಕೆ, ವಂಚನೆ, ಆಮೇಲೆ ಇರೋದನ್ನೆಲ್ಲ ಗೋಲ್ಮಾಲ್ ಮಾಡೋದು, ಆಮೇಲೆ ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳಿ ಅವ್ರನ್ನ ಎತ್ಸೋದು, ಇವೆಲ್ಲ ಮಾಡ್ತಿರ್ತಾರೆ ನೋಡಿ ಕೆಲವು ಸರ್ಕಾರಿ ಅಧಿಕಾರಿಗಳು. ಅವನಿಗೆ ಅಂತಿಮವಾಗಿ ಇದೇನೆ. ಯಾವನೊಬ್ಬ ನಿಸ್ಪೃಹತೆಯಿಂದ ಕೆಲಸ ಮಾಡ್ತಾ ಇರ್ತಾನೆ, ಅವನ ಮೇಲೆ ಇಲ್ಲದ್ದೆಲ್ಲ ಚಾಡಿ ಹೇಳೋದು, ಇಲ್ಲದ ಅರ್ಜಿ ಬರ್ಸೋದು ಎಲ್ಲ ಮಾಡ್ತಿದ್ದಾಗ, ಅರೆ ನನಗಿದ್ದೆಲ್ಲ ತೊಂದರೆ ಮಾಡ್ತಾಯಿದ್ಯಾ, ಮಾಡ್ತೀನಿ ತಡಿ, ಏನು ಹೊಡೆಯೋಕ್ಕಾಗತ್ತಾ, ಏನು ದಂಡು ಕಟ್ಕೊಂಡು ಹೋಗಿ ಬಂದೂಕ ಹಿಡ್ಕೊಂಡು ನಿಲ್ಲಕ್ಕಾಗತ್ತಾ, ಆಗೋದಿಲ್ಲ. ಸರಿ, ಇವಂದು ಲ್ಯೂಪಾಲ್ಸ್ ಏನಿದೆ, ಅಕ್ರಮ ಆಸ್ತಿ ಮಾಡಿರೋದು ಇವೆಲ್ಲ ಇರ್ತಾವಲ್ಲ, ಅದೆಲ್ಲ ಇನ್ಫಾರ್ಮೇಷನ್ನ ಅವನು ಕಲೆಕ್ಟ್ ಮಾಡ್ತಾನೆ.
ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೂ ನೀವೇನೇ ಅಬ್ಸರ್ವೇಷನ್.
ಅವರೇ ಕೊಡ ಅಂತಾರೆ ಜನ. ನಮಗೆ ಇದುವರೆಗೆ ನಾನು ಲೋಕಾಯುಕ್ತದಲ್ಲಿ ಸುಮಾರು 120ಕ್ಕೂ ಹೆಚ್ಚು ರೇಡ್ಗಳನ್ನು ಕಂಡಕ್ಟ್ ಮಾಡಿದ್ದೀನಿ. ಅಂದರೆ 6 ವರ್ಷದ ಅವಧಿನಲ್ಲಿ 120ಕ್ಕೂ ಇನ್ನೂ ಹೆಚ್ಚು.
120.
ಅಂದರೆ ಬೇರೆ ಬೇರೆ ಕಡೆ ಆಗ್ತಾಯಿತ್ತು. ನಾನು ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ಕೋಲಾರದಲ್ಲಿ ಆಗಿದೆ, ರೈಡ್ ಆಗ್ತಾಯಿದೆ ಅಂದರೆ ನಮ್ಮನ್ನು ಕರೆಸ್ಕೊಳ್ಳೋರು. ಯಾಕೆಂದರೆ ಒಂದು ರೈಡ್ ಅಂದರೆ 5-6 ಮನೆಗಳ ಒಟ್ಟಿಗೆ ರೈಡ್ ಮಾಡಬೇಕಾಗತ್ತೆ. ಹಾಗಾಗಿ ಅಲ್ಲೆಲ್ಲ ಹೋಗಿದ್ದೀನಿ, ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ.
ಅಂದ್ರೆ ನೀವು ಅಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಒಳಗಡೆ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ನಾವು ಎಲ್ಲ ಕಡೆ ಬೆಳ್ಳಂ ಬೆಳಗ್ಗೆ ರೈಡ್ ಮಾಡಿದ್ರು ಅಂತ ಇರುತ್ತೆ. ಒಂದು ವಿಷಯ ಒಂದು ಲೀಕ್ಔಟ್ ಆಗಿರಲ್ಲ, ಏನಿಲ್ಲ. ನಾವು ನ್ಯೂಸ್ ಚಾನಲ್ ಹಾಕಿದ ತಕ್ಷಣ ಅಯ್ಯೋ ಇದಾ ದಿಢೀರಂತ ದಿಢೀರಂತ ಅಂತೀವಿ.
ಎಷ್ಟೊಂದು ಜನ ಹೀಗಾಗೋಯ್ತಾ ಅದು ನೋಡಿ. ಅದು ಆ ಕಾನೂನು ಆ ಪ್ರೋಸೆಸ್ಸನ್ನು ಮೊದಲು ಹೇಳ್ಬಿಡ್ತೀನಿ ನೋಡಿ.
ಅದು ಹೇಗೆ, ಆ ಪ್ರೋಸೆಸ್ ಹೇಗೆ?
ಈಗ ಒಬ್ಬ ಯಾರೋ ಬಂದು ಇನ್ಫಾರ್ಮೇಷನ್ ಕೊಡ್ತಾರೆ, ಸರ್ ಇವನು ಇಷ್ಟೊಂದು ಅಮಾಸ್, ಇವನು ಕೆಲ್ಸಕ್ಕೆ ಸೇರಿದ ಕೊಡಲೇಬೇಕು, ವಿತೌಟ್ ನಮಗೇನು ಕನಸು ಬಿದ್ದಿರುತ್ತಾ, ಇವನು ಆಸ್ತಿ ಮಾಡಿದ್ದಾನೆ ಅಂತ ನಮಗೇನು ಕನಸು ಬಿದ್ದಿರಲ್ಲ.
ಅಂದ್ರೆ ಇನ್ಫಾರ್ಮೇಶನ್ ಕೊಡ್ಲೇಬೇಕು ನಿಮ್ಗೆ ರೈಡ್ ಮಾಡ್ಬೇಕು ಅಂತ ಹೇಳಿದ್ರೆ. ಓಕೆ,
ಹಾಗೇನು ಮಾಡುತ್ತೆ, ಯಾರೋ ಒಬ್ಬ ಬರ್ತಾನೆ,
ಇಷ್ಟು ದಿನ ರೈಡ್ ಆಗಿರೋದೆಲ್ಲ ಇನ್ಫಾರ್ಮೇಶನ್ ಬೇಸ್ಡ್ ಮೇಲೆ ಆಗಿರೋದು
ಇನ್ಫಾರ್ಮೇಷನ್ ಮೇಲೆ ಬೇಸ್ ಅಷ್ಟೇ ಅಲ್ಲ, ಬರೀ ಇನ್ಫಾರ್ಮೇಷನ್ ಕೊಟ್ಟರೆ ಆಗಲಿಲ್ಲ, ನಾವು ಅದನ್ನು ಹೋಗಿ ವೆರಿಫೈ ಮಾಡ್ತೀವಿ.
ಮುಂಚೆನೆ.
ಓ ಎಸ್ ಎಸ್, ಎಲ್ಲ ಕಾನ್ಫಿಡೆನ್ಷಿಯಲ್ ಆಗಿ ಎನ್ಕ್ವೈರಿ ಮಾಡಿ ಇವನಿಗೆ ಕುತ್ತಿಗೆಗೆ ನೇಣು ಕಟ್ಟಬಹುದು ಅಂತ ಖಚಿತ ಆದಮೇಲೆ ಲೋಕಾಯುಕ್ತ ಅಧಿಕಾರಿಗಳ ಹತ್ರ ನಾನು ಸಂಪರ್ಕ ಮಾಡಿ ಅಲ್ಲಿ ಮೇಲಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತಂದು, ಸರ್ ಹೀಗಿದೆ
ಓಕೆ, ಯಾವ ರೀತಿ ಅದು ಕಲೆಕ್ಟ್ ಮಾಡ್ತೀರಾ ಸರ್ ಬಿಫೋರ್?
ನೋಡಿ, ಅದು ಪ್ರೋಸೆಸ್ ಹೀಗೆ ಹೇಳ್ತೀನಿ. ಈಗ ಒಬ್ಬ ಅತ್ಯಂತ ಭ್ರಷ್ಟ ಇರ್ತಾನೆ, ಅವನು ಯಾರು ಆ ಪೊಲೀಸ್ ಅಧಿಕಾರಿ ಇದೆ ಹೇಳ್ತೀನಿ ನೋಡಿ. ಅವನು ಮಾಡಬಾರ್ದೆಲ್ಲ ಅನ್ಯಾಯನೂ ಮಾಡಿದ್ದ, ಎಲ್ಲ ಕಡೆ ಆಸ್ತಿ ಮಾಡಿದ್ದ, ಅಕ್ರಮವಾದ ಆಸ್ತಿಗಳು ಬೇಕಾದಷ್ಟಿತ್ತು. ಅದನ್ನೇನು ಮಾಡಿದ್ರು, ಯಾರು ಅವನಿಂದ ತೊಂದರೆ ಆಗಿರುತ್ತೆ ಅವ್ರು ಹೋಗಿ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರು. ಇನ್ನೊಂದು ಯಾವುದೋ ಒಂದು ಕೇಸಲ್ಲಿ ಧಾರವಾಡದ ಕಡೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರ್ ಮೇಲೆ ಹೀಗೆ ಬರುತ್ತೆ ಕಂಪ್ಲೇಂಟು. ಯಾಕೆ ಅವ್ನು ಕಂಪ್ಲೇಂಟ್ ಕೊಟ್ಟ ಅಂತ ರೈಡ್ ಆದಮೇಲೆ ನಾನು ವಿಚಾರಿಸಿದೆ. ನೋಡಿದ್ರೆ ಅವನು ಯಾರೋ ಒಬ್ಬನ್ನ ಈ ಎಂಥದ್ದು ಮಟ್ಕ ಬರೀತಾನೆ, ಜೂಜಾಡಿಸ್ತಾನೆ, ಹಾಗೆ ಹೇಗೆ ಅಂತೇಳಿ ಒಬ್ಬನ್ನ ಕರ್ಕೊಬಂದ್ಬಿಡ್ತಾರೆ. ಸ್ಟೇಷನಿಗೆ ಕರ್ಕೊಬಂದು ಉದ್ದೇಶ ಏನು ಅಂತಂದರೆ ಅವನ ಹತ್ರ ಮಾಮೂಲು ವಸೂಲು ಮಾಡಬೇಕು, ತಿಂಗಳಿಗೆ ಇಷ್ಟು ಕೊಡೋದಾದ್ರೆ ಸರಿ ಇಲ್ಲ ಅಂತೇಳಿ. ಅವ್ನು ಹೇಳ್ತಾನೆ, ಸರ್ ನಿಮ್ದು ಏನಂತೆ ನಾನು ನಡ್ಕೊಳ್ತೀನಿ, ದಯಮಾಡಿ ನಾನು ಡಯಾಲಿಸಿಸಲ್ಲಿರೋದು, ಡಯಾಲಿಸಿಸ್ ಮೂತ್ರಪಿಂಡದ ತೊಂದರೆ, ಅದಕ್ಕೆ ನನಗೆ ಅದೆಲ್ಲ ಮಾಡಿಸ್ಬೇಕು, ವಾರಕ್ಕೆ ಒಂದು ಸರಿ ನಾನು ಮಾಡಿಸ್ಲೇಬೇಕು, ಈಗಾಗಲೇ 4 ದಿನ ಆಗೋಯ್ತು, ನಾನು ಮಾಡಿಸ್ಬೇಕಾಗಿದೆ ಅಂತ ಹೇಳ್ತಾನೆ. ಇವನು ಅವನನ್ನು ಬಿಡೋದೇ ಇಲ್ಲ. ಅವೆಲ್ಲ ನಾಟಕ, ನಾವು ಏನು ಸ್ಟೇಷನಿಗೆ ಬಂದಾದಮೇಲೆ ನಿಮಗೆಲ್ಲ ಬರಬಾರದು ರೋಗ ಎಲ್ಲ ಬರ್ತದೆ, ನಾನು ಬಿದ್ದಿರಲ್ಲ ಇಲ್ಲಿ ಅಂತೇಳಿ ಪೊಲೀಸ್ ಸ್ಟೇಷನಲ್ಲೇ ಅವನ್ನ ಅರೆಸ್ಟ್ ಮಾಡಿ ಇಡಿಸ್ಕೊಂಡು 2-3 ದಿನ ಹಿಂಸೆ ಕೊಟ್ಬಿಡ್ತಾನೆ. ಅವನಿಗೆ ರಿಸರ್ಚ್ಗೂ ಹೋಗೋಕ್ಕಾಗಲ್ಲ, ಮೈಯೆಲ್ಲ ಒಂಥರ ಪಾಯ್ಸನ್ ಥರ ಎಲ್ಲ ಆಗಿಬಿಟ್ಟು ಬಾಧೆ ಪಟ್ಬಿಡ್ತಾನೆ. ಆಮೇಲೆ ಅತ್ಲಾಗ ಅವನು ಯಾವಾಗ ಪ್ರಜ್ಞೆ ತಪ್ಪಿ ಬೀಳಂಗೆ ಆಗ್ತಾನೋ ತಗೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿಂದ ಹೆಚ್ಚು ಕಡಿಮೆ 3 ತಿಂಗಳು ಅವನು ಆಸ್ಪತ್ರೆಯಲ್ಲೇ ಇರ್ತಾನೆ. ಸೊ ಅವನು ಇಷ್ಟೆಲ್ಲ ನನಗೆ ಅನ್ಯಾಯ ಮಾಡಿದ್ದಾನೆ, ಅವನಿಗೆ ಕೊಡೋದನ್ನು ಕೊಟ್ಟರೂ ಹೆಚ್ಚಿನ ಲಂಚಕ್ಕೋಸ್ಕರ ಹಿಂಗೆ ನನಗೆ ಮಾಡಿದ್ದಾನೆ ಅಂತ ಅವನಿಗೆ ಜಿದ್ದು ಬಂದೇ ಬಿಡ್ತು, ಸಾಯೋದ್ರೊಳಗೆ ಅವನು ನಡೆಸಲೇಬೇಕು ಅಂತೇಳಿ.
ಹ್ಮ್.
ಟಾರ್ಗೆಟ್ ಇಟ್ಟರು.
ಹಾಂ, ಟಾರ್ಗೆಟು. ಲಂಚ ಕೊಟ್ಟರೆ ಅವಾಗ ಇದು ಮಾಡತ್ತಾನೆ. ಸರಿ, ಒಂದು ಎಲ್ಲೆಲ್ಲ ಆಸ್ತಿ ಮಾಡಿದಾನೆ ಎಲ್ಲ ಹುಡುಕಿ ಕೊನೆಗೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟ. ಸೊ ನಾವೆಲ್ಲ ಹೋಗಿದ್ದು ಅಲ್ಲಿ.
ಕಂಪ್ಲೇಂಟ್ ಅಂದ್ರೆ ಅಷ್ಟೊಂದು ರಿಸರ್ಚ್ ಮಾಡ್ತಾರಾ?
ರಿಸರ್ಚ್ ಮಾಡೋದ್ರಿಂದನೇ ಅದಾಗೋದು. ಇವತ್ತು ರಾಜಕಾರಣಿ ಜನನೇ ಅವ್ರಿಗೆ ರೊಚ್ಚು ರೊಚ್ಚು ಇರುತ್ತಲ್ಲ, ಅದ್ರ ಮೇಲೆ ಅವ್ರಿಗೆಲ್ಲ ಏನು ಐಡಿಯಾ ಇರಲ್ಲ.
ಅವರು ಅಂದ್ರೆ ಅಷ್ಟು ಅವರು
ಇಲ್ಲ, ಇವನಿಗೆ ಏನಾರ ಮಾಡಲೇಬೇಕು ತೊಂದರೆ ಅಂತ ಹೇಳಿ ಅವನೊಂದ್ಸರಿ ಜಿದ್ದು ಕಟ್ಟಿಬಿಟ್ರೆ ಅವನು ಯಾವ ತೊಂದರೆ ಬೇಕಾದ್ರೂ ಮಾಡೋಕ್ಕೆ ಸಿದ್ಧ ಇರ್ತಾನೆ. ಯಾವ ತೊಂದರೆ ಬೇಕಾದ್ರೂ ಅನುಭವಿಸಿ ಇವನಿಗೆ ಮಾಡಲೇಬೇಕು ಅಂಥೇಳಿ. I have seen. ಯಾಕೆಂದರೆ ಅವ್ನು ಬಂದು ಒಂದ್ಸರಿ ಕಂಪ್ಲೇಂಟ್ ಕೊಟ್ಟರೆ ಬರೀ ಕಂಪ್ಲೇಂಟ್ ಅಷ್ಟೇ ಅಲ್ಲ, ಲೋಕಾಯುಕ್ತರ ಹತ್ರ ಹೋಗಿ ಅವನು ಅಫಿಡವಿಟ್ ಕೊಡಬೇಕು.
ಓಕೆ.
ನನಗೆ ಇದಿಷ್ಟು ಇನ್ಫಾರ್ಮೇಷನ್ ಇದೆ, ಇದು ನನಗೆ ಗೊತ್ತಿರೋ ಹಾಗೆ ಸತ್ಯವಾಗಿರುತ್ತೆ, ಇವನು ಇಷ್ಟು ಇದನ್ನೆಲ್ಲ ಆಸ್ತಿ ಮಾಡಿದ್ದಾನೆ, ಅಕ್ರಮ ಆಸ್ತಿಯನ್ನು ಮಾಡಿದ್ದಾನೆ, ಇವನು ಕೆಲಸಕ್ಕೆ ಸೇರಿದಾಗ ಇವನು ಡಿಕ್ಲೇರ್ ಮಾಡ್ಕೊಂಡಾಗೆ, ಅವನೇ ಡಿಕ್ಲೇರ್ ಮಾಡ್ಕೊಂಡ್ರಾಗೆ ಒಂದು ಮನೆ ಮತ್ತು 2 ಎಕರೆ ಜಮೀನಿತ್ತು, ಆಮೇಲೆ ಬರೀ ಸಂಬಳ ಅಂದರೆ ಅದಷ್ಟನ್ನು ಬಿಟ್ಟರೆ ಇಲ್ಲಿವರೆಗೂ ಅದಕ್ಕೆಲ್ಲ ಸೇರಿ ಒಂದು 10 ಲಕ್ಷ ರೂಪಾಯಿ ಆಗ್ಬೋದು. ಆದರೆ ಅವನು 2.5 ಕೋಟಿ ರೂಪಾಯಿನ ಆಸ್ತಿ ಮಾಡಿದ್ದಾನೆ, ಇಂತಿಂಥ ಕಡೆ ಇಂತಿಂಥವ್ರ ಹೆಸರಲ್ಲಿ ಮಾಡಿದ್ದಾನೆ, ಬೇನಾಮಿ ಆಸ್ತಿಗಳನ್ನು ಮಾಡಿದ್ದಾನೆ ಅಂತ ಎಲ್ಲ ಫುಲ್ 1 to ಇದು ಪೂರ್ತಿ ಡೀಟೇಲ್ಸ್ ಕೊಡ್ತಾನೆ.
ಡೀಟೇಲ್ ಎಲ್ಲ.
ಆಮೇಲೆ ಏನು ಮಾಡ್ತೀವಿ ನಾವು, ಅದನ್ನ ಕೇಸನ್ನು ತಗೊಂಡು ನಾವು ಪೂರ್ವಭಾವಿ ಎನ್ಕ್ವೈರಿ ಅಂತ ಪ್ರಿಲಿಮಿನರಿ ಎನ್ಕ್ವೈರಿನ ಗುಪ್ತವಾಗಿ ಮಾಡ್ತೀವಿ. ಸೊ ಯಾವ್ಯಾವುದು ಸರ್ವೆ ನಂಬರ್ ಇರುತ್ತೆ, ಆ ಲ್ಯಾಂಡ್ ಯಾವುದು, ಅದನ್ನೆಲ್ಲ ರೆವಿನ್ಯೂ ಅಧಿಕಾರಿಗಳ ಹತ್ರ ಹೋಗಿ ನಾವು ಹೋಗಿದ ತಕ್ಷಣವೇ ಅವ್ರಿಗೆ ಗೊತ್ತಾಗುತ್ತೆ. ತಹಶೀಲ್ದಾರರಿಗೆ ನೋಡಿ ಇದೆಲ್ಲ ಡೀಟೇಲ್ಸ್ ಬೇಕು ಅಂತಾರೆ. ನಾವು ಅಲ್ಲಿ ಬಂದಿದ್ದೀವಿ ಅನ್ನೋದನ್ನು ಯಾರಿಗೂ ಆಫೀಸಲ್ಲಿ ಗೊತ್ತಾಗಲ್ಲ. ತಾವೊಂದು ಅವನೊಬ್ಬಂದೇ ಹೆಸರು ಕೇಳಲ್ಲ, 4-5 ಜನದನ್ನ ರೆಕಾರ್ಡ್ಸ್ ತರಿಸ್ತೀವಿ. ತರಿಸಿದ ಮೇಲೆ ಇದು ಎಲ್ಲಿ ಸೇರಿದ್ದು, ಯಾವ ಥರ ಅಕ್ವೈರ್ ಮಾಡಿದ್ದಾರೆ, ಆ ಕ್ರಯಪತ್ರ ಯಾವುದು, ಏನು ಡೀಟೇಲ್ಸ್ ಏನು ಎಲ್ಲ ಕಲೆಕ್ಟ್ ಮಾಡಿಕೊಂಡು
ನೀವು ನಿಮ್ಮ ಐಡೆಂಟಿಟಿಲೇ ಹೋಗ್ತೀರಾ?
ನಾವು ನಮ್ಮ ಐಡೆಂಟಿಟಿನ ತಹಶೀಲ್ದಾರ್ಗೆ ಹೇಳಿರ್ತೀವಿ.
ಅಷ್ಟೇ.
ಆದರೆ ಯಾವುದನ್ನು ನಾವು ಎನ್ಕ್ವೈರಿ ಮಾಡ್ತಿದ್ವಿ ಅಂತ ಅವ್ರಿಗೂ ಗೊತ್ತೇ ಇರಲ್ಲ.
ಓಕೆ. ಅನುಮಾನ ಬರಬಾರ್ದು ಅಂತ 4-5 ಜನದ್ದು ಫೈಲ್ ತರಿಸ್ಕೊತಾರೆ.
ನಾವು 4-5 ಬೇರೆ ಬೇರೆ ಹೆಸರದೆಲ್ಲ ಫೈಲ್ ತರಿಸ್ಬಿಡ್ತೀವಿ.
ಹ್ಮ್.
ನಾವು ಯಾವುದನ್ನು ನೋಡ್ಕೊಳ್ಳೋ ಅಂತ ಅವ್ರಿಗೆ ಗೊತ್ತಿರಲ್ಲ. ನಮಗೆ ಬೇಕಾದ್ದನ್ನು ನಾವು ನೋಡ್ಕೊಳ್ತೀವಿ. ಹೀಗೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀವಿ, ಬ್ಯಾಂಕ್ಗಳಿಗೆ ಆವಾಗೆಲ್ಲ ಸೆಂಟ್ರಲೈಸ್ಡ್ ಇದಿರಲಿಲ್ಲ. ಬ್ಯಾಂಕ್ ಹೋಗಿ ಮ್ಯಾನೇಜರ್ಗೆ ಹೇಳಿದ್ರೆ ಅವನ ಅಕೌಂಟ್ ಎಲ್ಲಿಂದ ನಡ್ಕೊಂಬಂದಿದೆ, ಏನೇನು ಟ್ರಾನ್ಸಾಕ್ಷನ್ ಮಾಡಿದಾನೆ ಎಲ್ಲ ಡೀಟೇಲ್ಸ್ ಪೂರ್ತಿ ಕೊಡೋರು. ಆಗ ಅವನು ಎಲ್ಲ ಇದನ್ನೆಲ್ಲ ನೋಡಿದಾಗ ಇವನು ಗೊತ್ತಾದ ಆದಾಯಕ್ಕಿಂತ 5ರಷ್ಟು 10ರಷ್ಟು ದುಡ್ಡು ಮಾಡಿದಾನೆ. ದೃಷ್ಟಿ ಬೊಟ್ಟು ಇಡ್ತೀವಿ, ಇಟ್ಟೆವು ಅವನಿಗೆ, ಅಲ್ಲಿಗೆ ರೈಡ್ ಮಾಡಬೇಕು ಅಂಥೇಳಿ.
ಹ್ಮ್ ಹ್ಮ್.
ಆಮೇಲೆ ನಾವೇನು ಮಾಡ್ತೀವಿ, ನಮ್ಮ ಅಲ್ಲಿ IGP ಇರ್ತಾರೆ ಎಲ್ಲಿ ಲೋಕಾಯುಕ್ತದಲ್ಲಿ, ಅವ್ರಿಗೆ ಸರ್ ಇದಿಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಿ, ಹೀಗಿದೆ ಅಂತ.
ಓಕೆ.
ಅವರು ಒಂದ್ಸರಿ ವೆರಿಫೈ ಮಾಡ್ತಾರೆ. ಎಸ್, ಹಾಗಿದ್ರೆ ಒಂದು ದಿನ ನಿಶ್ಚಿತ ಮಾಡ್ತೀವಿ. ಯೂಶ್ವಲಿ ಅದು ಯಾವತ್ತು ಮಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಒಂದು ಫೈನ್ ಡೇ ಠಕ್ ಅಂತೇಳಿ ಎಲ್ಲ ರಾಜ್ಯದ ಎಲ್ಲ ಅಧಿಕಾರಿಗಳನ್ನು ಅಲರ್ಟ್ ಮಾಡಿ ಒಂದು 15-20 ಈ ಥರ ಇನ್ಫಾರ್ಮೇಷನ್ಸ್ ಇರುತ್ತೆ. ಏಕಕಾಲಕ್ಕೆ ರೈಡ್ ಮಾಡ್ತೀವಿ.
ಓಕೆ.
ರೈಡ್ ಅಂದರೆ ಹೇಗೆ ಮಾಡ್ತೀವಿ, ಹೋಗಿದೆ ನುಗ್ಬಿಟ್ಟು ಬರೋದಲ್ಲ.
ಹ್ಮ್ ಹ್ಮ್.
ಯಾಕೆ ಅಂತಂದರೆ ಒಂದು ವಾಸದ ಮನೆ ಮೇಲೆ ನಾವು ರೈಡ್ ಮಾಡಬೇಕಾದ್ರೆ ಮ್ಯಾಜಿಸ್ಟ್ರೇಟ್ರ ಸರ್ಚ್ ವಾರಂಟ್ ಬೇಕೇ ಬೇಕು. ಈಗೆಲ್ಲ ED ಅವ್ರು ಹೋಗಿದೆ, ಯಾವುದೋ ಮಂತ್ರಿ ಮನೆಗೆ ನುಗ್ಗಿದ್ರು, ಇದಿಲ್ಲಿ ನುಗ್ಗಿದ್ರು, ಯಾರೋ ಇವರೇನೋ BJP ಅವರು ಕಳಿಸಿರೋಂಥ ನಾಯಿಗಳ ಥರ ಬಂದ್ಬಿಟ್ಟಿದ್ದಾರೆ.
ದಿಢೀರ್
ನೋ ನೋ ನೋ, ಅವನು ಹೋಗೋಂಥ ಅಧಿಕಾರಿ ಸರ್ಕಾರಿ ನೌಕರ, ಅವನೇನಾರ ನಿಯಮ ಬಿಟ್ಟು ಒಂದು ಹೆಜ್ಜೆ ಅವನಿಟ್ಟರುವೆ ನಿಂತ ಜಾಗದಲ್ಲಿ ಸಸ್ಪೆಂಡ್ ಆಗ್ತಾನೆ, ಡಿಸ್ಮಿಸ್ ಆಗಿ ಮನೆಗೆ ಹೋಗ್ತಾನೆ.
ದಿಢೀರ್ ದಾಳಿ.
ದಿಢೀರ್ ದಾಳಿ ನಮಗೆ ಜನಕ್ಕೆ, ನಮಗಲ್ಲ ಅದು. ಸೊ ನಾವೇನು ಮಾಡ್ತೀವಿ, ಈಗ ಒಬ್ಬ ಅಧಿಕಾರಿ ಇದ್ದಾನೆ ಇಲ್ಲಿ, ಇವನ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಆಯಿತು. ಇವನ್ದು ಒಟ್ಟು 7 ಕಡೆ ಅಕ್ರಮ ಆಸ್ತಿನ ಇಟ್ಕೊಂಡಿದ್ದಾನೆ. ಇವನ ಅತ್ತೆ ಮಾವನು ಕೂಡ ಅವ್ರು ಯಾವುದೋ ಒಂದು ಗೌರ್ಮೆಂಟ್ ಸರ್ವೆಂಟ್ಸ್, ಅವರು ಲೆಕ್ಚರರ್ಸು ಇದೆಲ್ಲ ಆಗಿದ್ದರು. ಅವರು ಪಾಠ ಮಾಡೋ ಇದರಲ್ಲಿ ಅವರು ಅಕ್ರಮವಾಗಿ ಆಸ್ತಿನ ಮಾಡಿದ್ದಾರೆ. ಅವ್ರ ಹೆಸರಲ್ಲಿ ಬೇಕಾದಷ್ಟು ಕ್ಯಾಶನ್ನು ಇಡಿಸಿದ್ದಾನೆ. ಇನ್ನೊಂದು ಯಾವುದೋ ಫಾರ್ಮ್ ಹೌಸ್ ಮಾಡಿದ್ದಾನೆ, ಇನ್ನೊಂದು ಕಡೆ ಇನ್ನೊಂದು ಮಾಡಿದ್ದಾನೆ. ಆಮೇಲೆ ಬರೀ ಇವನಿಗೆ ಇರೋದು ಹೆಂಡತಿ ಅಷ್ಟೇ ಅಲ್ಲ, ಗಿಂಡತಿ ಒಬ್ಳಿದ್ದಾಳೆ, ಅವಳ ಹೆಸರಲ್ಲೂ ಇಂತಿಂಥ ಆಸ್ತಿ ಮಾಡಿದ್ದಾನೆ. <laughs> ಈಗ ಎಲ್ಲ ಮನೆಗಳಿಗೂ ಒಟ್ಟಿಗೆ ನುಗ್ಗಬೇಕು. ಆಗ ನಾವೇನು ಮಾಡ್ತೀವಿ, ಬೇರೆ ಬೇರೆ ಜಿಲ್ಲೆಗಳಿಂದ ಆಫೀಸರ್ಸ್ ಇರ್ತಾರೆ, ಅವ್ರನ್ನೆಲ್ಲರನ್ನೂ ಕರೆಸ್ಕೊಳ್ತೀವಿ
ಅಂದ್ರೆ ಅವ್ರವ್ರ ಮೂಲ ಎಲ್ಲಿದೆ ಎಲ್ಲ ಕಡೆ, ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್
ಎಲ್ಲ ಕಡೆ ಕರ್ಕೊಂಡು. ಹಿಂದಿನ ದಿನ ಎಲ್ಲ ಪೂರ್ತಿ ರೆಕಾರ್ಡ್ ಎಲ್ಲ ಭದ್ರಾದ್ಮೇಲೆ ಅವತ್ತು ಒಂದು ದಿನ ಕಾಲ್ ಬರುತ್ತೆ. ಸೊ ಇಂಥ ಇದಿದೆ, ನೀವು ತುಮಕೂರನ್ನ ನಾನು ಇದಾಗಿ ಬೇಸಾಗಿ ಇಟ್ಟು ಮಾತಾಡ್ತೀನಿ, ತುಮಕೂರು ಲೋಕಾಯುಕ್ತ ಆಫೀಸ್ಗೆ ನೀವು ಹೋಗಬೇಕು ಅಂತ ಹೇಳಿ ಇನ್ಫಾರ್ಮೇಷನ್ ಬರುತ್ತೆ. Then and there ಎಲ್ಲ ಬ್ಯಾಗ್ ಆ್ಯಂಡ್ ಬ್ಯಾಗೇಜ್ ಯಾವಾಗಲೂ ರೆಡಿ ಇರುತ್ತೆ ಲೋಕಾಯುಕ್ತ ಅಧಿಕಾರಿಗಳು. ಹೌದೌದು, ನಾನು ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ ಇನ್ಫಾರ್ಮೇಷನ್ ಬಂದಿದ್ದ ತಕ್ಷಣ ಎತ್ಕೊಂಡು ಹೋಗ್ತಾ ಇರೋದೆ, ಅವರು ಅಲ್ಲಿಂದ ಬರ್ತಾರೆ.
ರೆಡಿ. ಹಂಗಾರೆ 24/7.
ಯಾಕೆಂದ್ರೆ ಇವೆಲ್ಲ Secret, confidential.
ಸೆನ್ಸಿಟಿವ್.
The secret ಅಂತಂದರೆ ನಮ್ಗೆ ಅಲ್ಲೇ ಒಂದು ಬೋರ್ಡ್ ಹಾಕಿದ್ದಾರೆ ಲೋಕಾಯುಕ್ತ ಆಫೀಸಲ್ಲಿ ಒಂದಿದೆ, the meaning of secret is secret only. ಅದೇ ಗೋಪ್ಯ, ನೀವು ಅದಕ್ಕೆ ಎಕ್ಸ್ಪ್ಲನೇಷನ್ ಇಲ್ಲವೇ ಇಲ್ಲ.
ಹೌದು.
You should do it very secretly. ಅದರಿಂದಾಗಿ ನಮಗೂ ಹೋಗೋವಾಗ ಗೊತ್ತೇ ಇರೋದಿಲ್ಲ. ಸೊ ಇನ್ಫಾರ್ಮೇಷನ್ ಎಲ್ಲ ಅಧಿಕಾರಿಗಳು 5 ಕಡೆ ನಾವು ಇವತ್ತು ರೈಡ್ ಮಾಡಬೇಕಾಗಿದೆ. ಒಬ್ಬನೇ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ 5 ಕಡೆ ಅವ್ನಿಗೆ ರೈಡ್ ಮಾಡಿದ್ರೆ 5 ಜನ ಅಧಿಕಾರಿಗಳು ಬಂದುಬಿಡ್ತಾರೆ. ಆಮೇಲೆ ನಮ್ಮ SP ಬೆಂಗಳೂರಿಂದ ಅವರು ಇದ್ರೆ ಬರ್ತಾರೆ. ಬಂದಾದ್ಮೇಲೆ ನಾವೇನು ಮಾಡ್ತೀವಿ, ರಾತ್ರಿ 9 ಗಂಟೆ ಅಷ್ಟೊತ್ತಿಗಾಗಲೇ ಮ್ಯಾಜಿಸ್ಟ್ರೇಟ್ರಿಗೆ, ಸೆಷನ್ಸ್ ನ್ಯಾಯಾಧೀಶರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಸರ್ ಇವತ್ತು ಯಾವುದೋ ಒಂದು ಕಾರ್ಯಾಚರಣೆಗೆ ಹೋಗಬೇಕು, ಮನೆಗೆ ಬರ್ತಾಯಿದ್ದೀವಿ ಸರ್, ವಾರಂಟ್ ಬೇಕು ಅಂತ. ಆವಾಗೇನು ಮಾಡ್ತಾರೆ ಮ್ಯಾಜಿಸ್ಟ್ರೇಟ್ರು, ಅವ್ರ ಕ್ಲರ್ಕ್ ಗಿರ್ಕಿಗೆ ಯಾರಿಗೂ ಹೇಳೋದೇ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಸೀಲು, ಸಿಗ್ನೇಚರು, ಪ್ಯಾಡು ಎಲ್ಲನೂ ತಗೊಂಡು, ಸರ್ಚ್ ವಾರಂಟ್ಗಳು ಎಲ್ಲ ತಗೊಂಡು ಅವ್ರ ಮನೆಗೆ ಬಂದಿರ್ತಾರೆ. ಅಲ್ಲಿ ಹೋಮ್ ಆಫೀಸ್ ಅಂತ ಇರುತ್ತೆ, ಅವ್ರ ಮನೆ ಆಫೀಸೇ ಇರುತ್ತೆ. ರಾತ್ರಿ ಒಂದು 9 ಗಂಟೆ ಊಟ ಮಾಡಿಕೊಂಡು ಅವ್ರ ಮನೆಗೆ ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ.
ಅವ್ರ ಕ್ಲರ್ಕ್ ಸಮೇತ ಇನ್ಫಾರ್ಮ್ ಮಾಡಲ್ಲ.
ಮಾಡೋದಿಲ್ಲ.
ಓಕೆ.
ಯಾಕೆ ಹೇಳಿ? ಸೀಕ್ರೆಟ್ ಅಷ್ಟೇ.
ಅದು ಲೀಕ್ ಆಗಬಾರ್ದು. ಲೀಕ್ ಆದರೆ ಏನು ಬೇಕಾದ್ರೂ ಆಗೋಗ್ಬಿಡುತ್ತೆ. ಮೊದಲಾದರೆ ಫೋನ್ ಮಾಡಬೇಕಿತ್ತು, ಇವತ್ತು ಅದು ಇಲ್ಲ. ಮೊಬೈಲಲ್ಲಿ ಯಾರು ಯಾರಿಗೆ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಈ ಲಂಚ್ ಕೋರೆಲ್ಲ ಇಂಥ ನೆಟ್ವರ್ಕ್ ಭಾಳ ಚೆನ್ನಾಗಿ ಇಟ್ಕೊಂಡಿರ್ತಾರೆ.
ಇಟ್ಕೊಂಡಿರ್ತಾರೆ.
ಹಾಂ, ಅವನಿಗೂ ಮಾಮೂಲು ಕೊಟ್ಕೊಂಡು ಇಟ್ಕೊಂಡಿರ್ತಾರೆ.
ಹೌದು.
ಆ ಕ್ಲರ್ಕ್ ಆಗಲೇ ತಕ್ಷಣ ಸರ್ ಬಂದಿದ್ರು, ಏನೋ ಸುದ್ದಿ ನಿಮ್ಮ ಹೆಸರೇ ಬಂದಂಗಿತ್ತು ಅಂದರೆ ಸಾಕು, ಅವನು ಅಲರ್ಟ್ ಆಗಿ ಇರೋ ಸಾಮಾನುಗಳೆಲ್ಲ ಆಚೆ ಹೊಟ್ಟೋಗ್ಬಿಟ್ಟಿರುತ್ತೆ. ಬರೀ ಖಾಲಿ ಮನೆ ನೋಡ್ಕೊಂಬರ್ಬೇಕಷ್ಟೆ. ಸರಿ, ನಾವೇನು ಮಾಡ್ತೀನಿ, ನಾನು ನಂದೇ ಅನುಭವ ಹೇಳ್ತೀನಿ. ಸೊ ನಾನು ಮ್ಯಾಜಿಸ್ಟ್ರೇಟ್ರಿಗೆ, ಜಡ್ಜಿಗೆ ಪೂರ್ತಿ ಡೀಟೇಲ್ಸ್ ಒಂದು ರಿಪೋರ್ಟ್ ಕೊಡ್ತೀನಿ. ಹೀಗೆ ನಾನು ಹೋಗಿ ಇಂಥದ್ದೊಂದು ಕಂಪ್ಲೇಂಟ್ ಬಂದಿದ್ದು, ಅದನ್ನು ನಾನು ಪೂರ್ವಭಾವಿಯಾಗಿ ನಾನೇ ಖುದ್ದಾಗಿ ಎನ್ಕ್ವೈರಿ ಮಾಡಿರ್ತೇನೆ. ಹಾಗೆ ಖುದ್ದಾಗಿ ಎನ್ಕ್ವೈರಿ ಮಾಡಿದಾಗ ಈತನ ಹೆಸರಿನಲ್ಲಿ ಇಂಥ ಅಕ್ರಮ ಆಸ್ತಿಗಳಿದ್ದಾವೆ, ಇದರಲ್ಲಿ ಇಷ್ಟು ಬೇನಾಮಿ ಆಸ್ತಿಗಳು, ಈ ಬೇನಾಮಿ ಆಸ್ತಿಗಳು ಕೂಡ ಇವನಿಗೆ ಸಂಬಂಧಪಟ್ಟಿದ್ದು ಅನ್ನೋದಕ್ಕೆ ನಾನು ಈಗಾಗಲೇ ದಾಖಲಾತಿಗಳನ್ನು ಸಂಗ್ರಹಿಸಿರುತ್ತೇನೆ. ಇಂತಿಂಥ ಜಾಗಗಳಲ್ಲಿ ಇವರ ಮನೆ ಇದರ ಅಕ್ರಮ ಆಸ್ತಿ ಇದೆ, ಅಲ್ಲಿಗೆ ರೈಡ್ ಮಾಡೋದಕ್ಕೆ ತಾವು ಸರ್ಚ್ ವಾರೆಂಟ್ ಕೊಡಬೇಕು ಅಂತೇಳಿ ರಿಟರ್ನ್ ಇದನ್ನು ಕೊಡ್ತೀವಿ.
ಓಕೆ.
ಜಡ್ಜ್ ಸಾಹೇಬರು ಪೂರ್ತಿ ಓದ್ತಾರೆ. ಓದ್ಬಿಟ್ಟು ಬರೀ ಅವ್ನ ಮನೆ ಕೊಡಿ ಅಂತ ಕೊಟ್ಟರೆ ಆಗೋದಿಲ್ಲ. ಅವ್ರ ಮನೆ ಇಲ್ಲೇ ಇದೆ ಸರ್, ಈ ಫೋರ್ತ್ ಮೇನಲ್ಲಿದೆ ಅಂತಂದರೆ ಫೋರ್ತ್ ಮೇನಿಗೆ ಬರ್ಕೊಡೋಕ್ಕಾಗಲ್ಲ. ಫೋರ್ತ್ ಮೇನಲ್ಲಿ 121ನೇ ಮನೆ ನಂಬರು, ಇದಕ್ಕೆ ಚೆಕ್ಕು ಬಂದು ಈ ರೀತಿ ಇದೆ, ಅದರೊಳಗಡೆ ಇರೋಂಥ ಮನೆಗೆ ನಾನು ರೈಡ್ ಮಾಡಬೇಕು ಅಂತ. ಹೀಗೆ ಆ 5 ಮನೆಗಳದ್ದು ಚೆಕ್ಕು ಬಂದಿನ ಕಲೆಕ್ಟ್ ಮಾಡಿ, ಅರೆ ಅದೇಂಗೆ ಸಿಕ್ತು ಅಂದರೆ ನಾವು ಪೂರ್ವಭಾವಿ ಎನ್ಕ್ವೈರಿನ ಕಾನ್ಫಿಡೆನ್ಷಿಯಲ್ ಆಗಿ ಮಾಡಿರ್ತೀವಿ. ಅದು ತಿಂಗಳಗಟ್ಟಲೆ ನಡೆದಿರುತ್ತೆ ಆ ಎನ್ಕ್ವೈರಿ. ಆವಾಗ ಅದೆಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಾದಮೇಲೆ ಅವ್ರೇನು ಮಾಡ್ತಾರೆ, ಯಾವ ಅಧಿಕಾರಿ ಹೋಗಬೇಕು ಅಂತ ಹೇಳಿ ಅವನ ಹೆಸರಿಗೆ ಇಂಡಿವಿಜುವಲ್ ಆಗಿ ಸರ್ಚ್ ವಾರೆಂಟನ್ನು ಬರೆದು ಅವರೇ ಸಿಗ್ನೇಚರ್ ತಗೊಳ್ತಾರೆ, ಅಕ್ನಾಲಜ್ಮೆಂಟು. ನಾವು ಸರ್ಚ್ ಮಾಡಿದ ತಕ್ಷಣವೇ ವಿಳಂಬಕ್ಕೆ ಅವಕಾಶವಿಲ್ಲದಂತೆ ಅವರಿಗೆ ರಿಪೋರ್ಟ್ ತಂದುಕೊಡ್ಬೇಕು. ಸುಮ್ಮನೆ ಇವತ್ತು ರೈಡ್ ಮಾಡ್ತೀನಿ ತಗೊಂಡೋಗ್ಬಿಟ್ಟು ಒಂದು 4-5 ದಿನ ಬಿಟ್ಟು ತಂದ್ಕೊಡೋಕೆ ಬರಲ್ಲ.
ಓಕೆ, ಅವರಿಗೆ magistrate.
Magistrate yes I must ವಾಪಸ್ ಕೊಟ್ಬಿಡ್ಬೇಕು, ಕಾರ್ಯಾಚರಣೆ ನಡೆಸಿ ಅದ್ರ ಬಗ್ಗೆ ಮಹಜರು ಮಾಡಿ ತಂದು ಕೊಡಬೇಕು. ಯಾವ BJP ಅವ್ನು ಕೊಡ್ತಾನೆ, ಯಾವ ಕಾಂಗ್ರೆಸ್ನವ್ನು ಕೊಡ್ತಾನೆ, ಇದೆಲ್ಲ it is purely ಇದಾಗಿದ್ದು. ಆಮೇಲೆ ನಾನು ರೈಡ್ ಮಾಡ್ತೀನಿ ಅಂತಂದರೆ ಆ ರೈಡ್ ಮಾಡುವಂತಹ ಪ್ರತಿಯೊಂದು ಕ್ರಿಯೆಗೂ ನಾನು ವೈಯಕ್ತಿಕವಾಗಿ ಜವಾಬ್ದಾರನಾಗಿರ್ತೇನೆ. ನಾನೇನಾದ್ರು ತಪ್ಪು ಮಾಡಿದ್ದೀನಿ ಅಂದರೆ, ವೈಯಕ್ತಿಕ ದ್ವೇಷದಿಂದ ಆ ರಾಜಕಾರಣಿ ಮನೆ ಮೇಲೆ ನಾನು ನುಗ್ಗಿದ್ದೀನಿ ಅಂದರೆ, ವೈಯಕ್ತಿಕವಾಗಿ ಇನ್ನೇನೋ ಹಿತಾಸಕ್ತಿ ಇಟ್ಕೊಂಡು ಇನ್ಯಾರಿಂದನೋ ಲಂಚ ತಿಂದು ಇವ್ರ ಮೇಲೆ ಕೇಸ್ ಹಾಕಿದ್ದೀನಿ ಅಂದರೆ, ಅಥವಾ ಯಾವುದೋ ಒಬ್ಬ ರಾಜಕೀಯ ಪಕ್ಷ ನನಗೆ ಚೂ ಬಿಡ್ತಂತ ಅಲ್ಲಿ ಹೋಗಿ ಕಚ್ಚಿದ್ದೀನಿ ಅಂತ ಅಲ್ವೇ ಅಲ್ಲ, ಅದು ನನ್ನ ಪ್ರತಿಯೊಂದು ಆ್ಯಕ್ಷನ್ಗೂ ಸರಿಯಾದಂಥ ಆಧಾರ ಇರುತ್ತೆ. ಆವಾಗ ಇಶ್ಯೂ ಮಾಡಿದ್ಮೇಲೆ ನಾವು ಹೋಗೋದು. ಏಕಕಾಲದಲ್ಲಿ ಎಲ್ಲ ಮನೆಗಳ ಮೇಲೂ ರೈಡ್ ಮಾಡ್ತೀವಿ. ಆವಾಗ ನಮ್ಗೆ ಇನ್ಫಾರ್ಮೇಷನ್ ಇರುತ್ತೆ, ಇಂಥ ಕಡೆ ದುಡ್ಡಿರುತ್ತೆ ಇದು ಅಂತ. ಆ ರೈಡ್ ಮಾಡೋದು ಹೇಗೆ ಅಂತ ನಾನು ನಂತರ ಹೇಳ್ತೀನಿ. ಇದಿಷ್ಟು. ಹೀಗೆ ಅಂದರೆ ಈಗ ED ಅವರು ಮಾಡಿದ್ರು, ಇವರು ಮಾಡಿದ್ರು ಅಂತಂದರೆ ಯಾರೂ ಅರ್ಧಂಬರ್ಧ ಇನ್ಫಾರ್ಮೇಷನ್ ಇಟ್ಕೊಂಡು ಯಾರೂ ಹೋಗೋದಿಲ್ಲ.
ED ಅವರು, IT ಅವರು.
ಇವನು ತಲತಲಾಂತರದಿಂದ ಹೀಗೆಲ್ಲ ಮೋಸ ಮಾಡ್ಕೊಂಡು ಬಂದಿದ್ದಾನೆ, ಇವನು ಇಂತಿಂಥ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನಡೆಸ್ತಾ ಇದ್ದಾನೆ, ಈ ಥರದ ಸಂಸ್ಥೆಗಳನ್ನು ಮಾಡ್ತಾ ಇದ್ದಾನೆ, ಆ ಸಂಸ್ಥೆಗಳಲ್ಲಿ ಇವನು ರಾಜಕೀಯವಾಗಿ ಅಕ್ರಮವಾಗಿ ಸಂಪಾದಿಸಿದಂಥ ದುಡ್ಡನ್ನು ಅಲ್ಲಿ ಹಾಕಿರ್ತಾನೆ. ಅದರ ಒಂದೊಂದು ಅಕೌಂಟಿಂದು ಡೀಟೇಲ್ಸನ್ನು ನಾವು ಕಲೆಕ್ಟ್ ಮಾಡಿರ್ತೀವಿ. ಅದಷ್ಟನ್ನು ನಾವು ಕಾನ್ಫಿಡೆನ್ಷಿಯಲಾಗಿ ಮಾಡಿರ್ತೀವಿ. ಅದಕ್ಕೆಲ್ಲ ಇನ್ಕಮ್ ಟ್ಯಾಕ್ಸ್ನವ್ರ ಹತ್ರ ಹೋದರೆ ಅವರು ಡೀಟೇಲ್ಸನ್ನೆಲ್ಲ ಕೊಡ್ತಾರೆ, ಅದು ಕೂಡ ಕಾನ್ಫಿಡೆನ್ಷಿಯಲ್ ಆಗಿ. ಅಲ್ಲಿಗೆ ಅವನು ಯಾವುದಕ್ಕೆ ಲೆಕ್ಕ ಕೊಟ್ಟಿಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರು ಸೈಮಲ್ಟೇನಿಯಸ್ ಆಗಿ ಅವರು ಕೂಡ ಆ್ಯಕ್ಟ್ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.